ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ಇತ್ತೀಚೆಗೆ ಕಾಮನ್ ಪ್ರಾಬ್ಲಮ್, ಎಲ್ಲರಿಗೂ ಇರೋ ಕಾಮನ್ ಪ್ರಾಬ್ಲಮ್ ಏನು? ಹಣದ ಸಮಸ್ಯೆ. ಹಣದ ಸಮಸ್ಯೆಗಳು ಎಷ್ಟು ಟ್ರೈ ಮಾಡಿದ್ರು, ಏನೆಲ್ಲ ಟೆಕ್ನಿಕ್ಸ್ ಮಾಡಿದ್ರು ಯಾಕೋ ಸರಿ ಹೋಗ್ತಾ ಇಲ್ಲ. ಬರ್ತಾ ಇದೆ, ಆದರೆ ನಾನು ಕೇಳಿದಷ್ಟು, ನಾನು ಬಯಸಿದಷ್ಟು ಬರ್ತಾ ಇಲ್ಲ. ನಾನು ಎಷ್ಟು ಪ್ರಯತ್ನ ಮಾಡ್ತಿದ್ರು ಲೈಫಲ್ಲಿ ಬೇರೆ ಎಲ್ಲ ರಿಲೇಷನ್ಶಿಪ್ ಸರಿ ಹೋಗ್ತಾ ಇದೆ, ಆರೋಗ್ಯ ಸರಿ ಹೋಗ್ತಾ ಇದೆ, ಎಲ್ಲ ಚೆನ್ನಾಗಾಗ್ತಾ ಇದೆ, ಹಣ ಮಾತ್ರ ಸಿಗ್ತಾ ಇಲ್ಲ. ಈ ಥರ ಪ್ರಾಬ್ಲಮ್ಸ್ ಅಂತೂ ಎಲ್ಲರಿಗೂ ಕಾಮನ್ ಆಗಿದೆ. ನೀವು ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ, ನಿಮಗೆ ಕೊಡೋರು ನಿಮಗೆ ಕೊಡ್ತಾ ಇಲ್ಲ. ಇದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಲ್ವಾ? ಸೊ ಇವತ್ತು ಈ ಪ್ರಾಬ್ಲಮ್ ಬಗ್ಗೆನೇ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಈ ಥರ ತುಂಬ ಒಳ್ಳೆ ಒಳ್ಳೆ ಮಾಹಿತಿಯಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ಅದಕ್ಕೆ ಮಿಸ್ ಮಾಡಬಾರ್ದಲ್ವಾ ಅದಕ್ಕೆ. ಮತ್ತು ಲೈಕ್ ಕೂಡ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ಸರ್ಕ್ಯುಲೇಟ್ ಆಗುತ್ತೆ, ಆಗ ತುಂಬ ಜನಕ್ಕೆ ಈ ಮಾಹಿತಿ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಈಗ ನಿಮ್ಮ ಲೈಫಲ್ಲಿ ಫಸ್ಟ್ ಆಫ್ ಆಲ್ ಯಾಕೆ ಬರುತ್ತೆ ಮನಿ ಪ್ರಾಬ್ಲಮ್ ಅಂದರೆ, ಎಲ್ಲೋ ಒಳಗಡೆ ಬ್ಲಾಕೇಜ್ ಕ್ರಿಯೇಟ್ ಆಗಿರುತ್ತೆ. ಅದು ಹಿಂದಿನ ಜನ್ಮದಿಂದ ಕ್ರಿಯೇಟ್ ತಗೊಂಡು ಬಂದಿರ್ಬೋದು ಮೆಮರಿನ. ಅಂದರೆ ನಿಮ್ಮ ದೇಹದಲ್ಲಿ ಈಗ ಯಾವ ಆತ್ಮ ಇದೆಯೋ ಅದು ನಿಮ್ಮ ದೇಹಕ್ಕೆ ಬರೋಕ್ಕಿಂತ ಮುಂಚೆ, ಅಂದರೆ ನೀವು ನಿಮ್ಮ ತಾಯಿ ಗರ್ಭದಲ್ಲಿ ಬರೋಕ್ಕಿಂತ ಮುಂಚೆ ಇನ್ನೊಂದು ದೇಹದಲ್ಲಿ ಇದ್ದಿರುತ್ತಲ್ವ, ಅಲ್ಲಿಂದ ಬರುವಾಗಲೇ ಏನಾದರೂ ಹಣದ ಸಮಸ್ಯೆನ ತಗೊಂಡು ಬಂದಿದ್ರೆ ಅದು ಇಲ್ಲಿ ನಿಮ್ಮಲ್ಲಿ ಕಂಟಿನ್ಯೂ ಆಗ್ತಾ ಇರುತ್ತೆ, ಒಳಗೆ ನಿಮ್ಮಲ್ಲಿ ಫಿನಾನ್ಷಿಯಲ್ ಬ್ಲಾಕೇಜಸ್ ಕ್ರಿಯೇಟ್ ಮಾಡಿರುತ್ತೆ. ಅಷ್ಟೇ ಸಾಕಾಗ್ದು ಅಂತ, ಅಥವಾ ಅದಿಲ್ಲ ಅಂದಿದ್ರು ನಿಮ್ಮ ಬಾಲ್ಯದಿಂದ ನಿಮ್ಮ ತಂದೆ ತಾಯಿಗಳು ಆಡಿರೋ ಮಾತುಗಳು ಅಥವಾ ನಿಮ್ಮ ಸುತ್ತಮುತ್ತಲು ಯಾರ್ಯಾರಿದ್ರು ಅವರೆಲ್ಲ ಹಣದ ಬಗ್ಗೆ ಏನೆಲ್ಲ ಮಾತಾಡ್ತಿದ್ರು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ನಮಗೆ ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಬದುಕಬೇಕು, ನಮಗೆ ಎಷ್ಟು ಪ್ರಯತ್ನ ಮಾಡಿದ್ರೂ ಜಾಸ್ತಿ ಸಿಗಲ್ಲ ನಮಗೆ, ನಾವು ಬೇರೆಯವ್ರ ಥರ ರಿಚ್ ಅಲ್ಲ, ಇಂಥ ಮಾತುಗಳೇನಾದರೂ ತಂದೆ ತಾಯಿಗಳು ನಿಮ್ಮ ಹತ್ರ ಚಿಕ್ಕ ವಯಸ್ಸಲ್ಲಿ ಹೇಳಿದರೆ ಅದೆಲ್ಲ ಏನಾಗುತ್ತೆ, ಈ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಂದು ಕುತ್ಕೊಳ್ಳುತ್ತೆ. ಅದು ನಿಮ್ಮಲ್ಲಿ ಫೈನಾನ್ಷಿಯಲ್ ಬ್ಲಾಕೇಜಸ್ ಕ್ರಿಯೇಟ್ ಮಾಡುತ್ತೆ. ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಬ್ಲಾಕೇಜ್ ಅನ್ನೋದಿದ್ದಾಗ ನಿಮ್ಮ ಬಾಲ್ಯದಲ್ಲಿ ಏನಾಗಿತ್ತೋ, ಯಾರ ಮಾತುಗಳನ್ನು ಕೇಳಿಸ್ಕೊಂಡ್ರೋ, ಎಲ್ಲಿಂದ ಯಾವ ಮೆಮರಿನ ತಂದ್ಕೊಂಡಿದ್ಯೋ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಗೊತ್ತಿಲ್ಲ. ಆದರೆ ಅದಂತೂ ಇದೆ ನಿಮ್ಮೊಳಗೆ. ಅದೇ ಈಗ ನಿಮಗೆ ಈ ಥರ ಬ್ಲಾಕೇಜನ್ನು ಕ್ರಿಯೇಟ್ ಮಾಡ್ತಾ ಇರೋದು. ಸೊ ಈಗ ಅದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ಮಾತಾಡಿ. ನಿಮ್ಮ ಇನ್ನರ್ ಚೈಲ್ಡ್ ಅಂದರೆ ಏನು? ನಿಮ್ಮ ಚಿಕ್ಕ ವಯಸ್ಸಿನ ಫೋಟೋ ತಗೊಳ್ಳಿ.
ಯಾವುದು ಅರ್ಲಿಯೆಸ್ಟ್ ಫೋಟೋ ಯಾವುದಿದ್ರು, ಒಂದು ವರ್ಷದ್ದು, ಎರಡು ವರ್ಷದ್ದು, ಮೂರು ವರ್ಷದ್ದು, ಆ ಥರ. ಕೆಲವ್ರಿಗೆ ಚಿಕ್ಕ ವಯಸ್ಸಿನ ಫೋಟೋ ಇಲ್ಲ ಅಂದರೆ ನಿಮ್ಮ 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 ಹತ್ರ ಇರೋ ಫೋಟೋಸಲ್ಲೇ ನೀವು ಯಾವುದು ಚಿಕ್ಕ ವಯಸ್ಸಿಂದು ಅಂತ ನೋಡಿಕೊಂಡು ಅದನ್ನೇ ತಗೊಳ್ಳಿ. ಸೊ ನಿಮ್ಮ ಫೋಟೋ ತಗೊಂಡು ನಿಮ್ಮ ಕಣ್ಣಲ್ಲೇ ನೀವು ನೋಡ್ತಾ ನಿಮ್ಮ ಇನ್ನರ್ ಚೈಲ್ಡ್ಗೆ ಒಂದು ಹೆಸರಿಟ್ಕೊಳ್ಳಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ, ನಿಮ್ಮ ಇನ್ನರ್ ಚೈಲ್ಡ್ಗೆ ಒಂದು ಹೆಸರಿಟ್ಕೊಳ್ಳಿ, ಮುದ್ದಾದ ಹೆಸರು. ಆ ಹೆಸರಿಟ್ಕೊಂಡು ಅದ್ರ ಜೊತೆ ಮಾತಾಡಿ. ನೀನು ಎಲ್ಲಿಂದ ತಂದ್ಕೊಂಡಿದ್ಯೋ ಗೊತ್ತಿಲ್ಲ ಈ ಫೈನಾನ್ಷಿಯಲ್ ಬ್ಲಾಕೇಜಸನ್ನು, ಯಾರ ಮಾತುಗಳನ್ನು ಕೇಳಿಸ್ಕೊಂಡು ತಂದ್ಕೊಂಡಿದ್ಯೋ ನನಗೆ ಗೊತ್ತಿಲ್ಲ, ಇದು ನಾನು ತಂದಿದ್ದಲ್ಲ, ನನ್ನಿಂದ ಬಂದಿದ್ದಲ್ಲ, let go ಮಾಡಿಬಿಡು, ಬಿಟ್ಬಿಡು. ನೀನು ಯಾವ ಭಾವನೆಗಳನ್ನು ಹಿಡಿದಿಟ್ಕೊಂಡಿದ್ಯೋ ನನ್ನ ಜೀವನದಲ್ಲಿ ಹಣ ಹರಿದು ಬರ್ ಬರದೇ ಇರೋ ಥರ ನಿನ್ನಲ್ಲಿ ಯಾವ ಭಾವನೆಗಳಿದೆಯೋ ಅದನ್ನು let go ಮಾಡು. Let go please, I am sorry, ನಾನೇನಾದರೂ ತಪ್ಪು ಮಾಡಿದರೆ I am sorry, please let go ಮಾಡು. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ನಾನು ತಪ್ಪಾಗಿ ಮಾತಾಡಿದ್ದು ಅದು ಮಾತಾಡಿ ಅದರಿಂದ ಏನಾದರೂ ಈ ಬ್ಲಾಕೇಜ್ ಕ್ರಿಯೇಟ್ ಆಗಿದ್ದರೆ ಪ್ಲೀಸ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಪ್ಲೀಸ್ let go, ಈ ಥರ ನೀವು ಹೇಳಿ. ಅದಾದಮೇಲೆ ನೀವು ಆರಾಮಾಗಿ ಕೂತಿರುವಾಗ ಇದನ್ನು ನೀವು ಪ್ರತಿನಿತ್ಯ ಮಾಡ್ತಾ ಇರಿ. ನೀವು ಫ್ರೀಯಾಗಿದ್ದಾಗೆಲ್ಲ ನಿಮ್ಮ ಫೋಟೋ ತಗೊಳ್ಳಿ, ನಿಮ್ಮ ಕಣ್ಣಲ್ಲೇ ನೀವು ನೋಡಿ ಈ ಥರ ಮಾತಾಡಿ. ಆಮೇಲೆ ಇನ್ನೂ ಒಂದಿದೆ, ಅದೇನು ಅಂದರೆ ಸ್ಲೋ ಬ್ರೀತಿಂಗ್ ಮಾಡಿದಾಗ ನಿಮ್ಮ ದೇಹನೇ ಹೇಳುತ್ತೆ ಯಾವ ಭಾಗದಲ್ಲಿ ಆ ಫೈನಾನ್ಷಿಯಲ್ ಬ್ಲಾಕೇಜ್ ಆಗಿದೆ ಅಂತ. ಜಸ್ಟ್ ಆರಾಮಾಗಿರುವಾಗ, ಯಾರು ಡಿಸ್ಟರ್ಬ್ ಮಾಡದೇ ಇರುವಾಗ ಕೂತ್ಕೊಳ್ಳಿ. ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಮೆಡಿಟೇಷನ್ ಮಾಡೋ ಥರ ಸ್ಲೋ ಬ್ರೀದಿಂಗ್ ಮಾಡಿ. ಹೇಗೆ ಅಂದರೆ ಬ್ರೀತ್ ಇನ್ ಮಾಡುವಾಗ ಸೆವೆನ್ ಕೌಂಟ್ಸ್ ಮಾಡ್ಕೊಳ್ಳಿ. ಅಂದರೆ ಅಂತ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂತ ಎಣಿಸ್ಕೊಳ್ತಾ ಸೆವೆನ್ ಕೌಂಟ್ಸ್ ಇರಬೇಕು. ಆ ಥರ ಸೆವೆನ್ ಕೌಂಟ್ಸ್ವರೆಗೂ ಬ್ರೀತ್ ಇನ್ ಮಾಡ್ಕೊಳ್ಳಿ ಹೊಟ್ಟೆವರೆಗೂ. ಆಮೇಲೆ ಹಾಗೆಯೇ ಕಣ್ಮುಚ್ಕೊಂಡು ಸೆವೆನ್ ಕೌಂಟ್ಸು ಮಾಡ್ಕೊಳ್ತಾ ಬ್ರೀತ್ ಔಟ್ ಮಾಡಿ ನಿಧಾನಕ್ಕೆ. ಇದನ್ನೇ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಿ. ನಿಮ್ಮ ದೇಹದಲ್ಲಿ ಯಾವುದೋ ಒಂದು ಭಾಗದಲ್ಲಿ ಸ್ವಲ್ಪ ಅನ್ಈಸಿನೆಸ್ ಕಾಣಿಸುತ್ತೆ ನಿಮಗೆ. ಎದೆಯಲ್ಲಿ ಒಂಥರ ಉರಿ ಥರ ಅಥವಾ ಬಿಸಿ ಥರ ಆಗೋದು, ಅಥವಾ ಹೊಟ್ಟೆಯಲ್ಲಿ ಒಂಥರ ಉರಿ ಥರ ಸಂಕಟ ಥರ ಆಗೋದು, ಕೈ ನೋವು, ಕಾಲು ನೋವು, ಆ ಥರ ಏನೋ ಒಂದಾಗುತ್ತೆ, ಸೆಳೆಯೋದು ಏನೋ ಒಂದು ಖಂಡಿತ ಹಾಗೆ ಆಗುತ್ತೆ. ಅಂದರೆ ಆ ಭಾಗದಲ್ಲಿ ನಿಮಗೆ ಬ್ಲಾಕೇಜ್ ಕ್ರಿಯೇಟ್ ಆಗಿದೆ ಅಂತ. ಸಪೋಸ್ ನಿಮಗೇನಾದರೂ ಹೊಟ್ಟೆ ಮೇಲೆ ಹೊಟ್ಟೆಯಲ್ಲಿ ಒಂಥರ ಸಂಕಟ ಥರ ಆಗುತ್ತೆ ಅಂದ್ಕೊಳ್ಳಿ, ಎರಡು ಕೈ ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ಇಲ್ಲಿ ಯಾವ ಯಾವ ಭಾವನೆಗಳಿದೆಯೋ, ನನ್ನಲ್ಲಿ ಈ ಹಣ ಬರದೇ ಬ್ಲಾಕೇಜ್ ಆಗಿದೆಯೋ ಅದನ್ನೆಲ್ಲ let go ಮಾಡ್ತಾ ಇದ್ದೀನಿ. Let go my dear inner child, let go, let ನಿಮ್ಮ ಇನ್ನರ್ ಚೈಲ್ಡ್ ಹೆಸರಿಟ್ಕೊಂಡು ಹೇಳಿ, let go, let go, ಅದನ್ನು ಬಿಡುಗಡೆ ಮಾಡಿಬಿಡು, ನಮಗೆ ಬೇಡ, ನಾವಿನ್ಮೇಲೆ ಹೊಸ ಲೈಫ್ ಸ್ಟಾರ್ಟ್ ಮಾಡೋಣ, ಅದರಲ್ಲಿ ಬರೀ ಪಾಸಿಟಿವಿಟಿ ಇರುತ್ತೆ, ಈ ನೆಗೆಟಿವ್ ಇಮೋಷನ್ಸ್ ಬೇಡ, let go, let go, I am sorry, please forgive me, thank you, I love you ಅಂತ ಆ ಒಂದೊಂದು ಪದನ ಮನಸ್ಸಿಂದ ಎದೆಯಾಳದಿಂದ ಬರೋ ಥರ ಹೇಳ್ಕೊಳ್ಳಿ. ಆವಾಗ ನಿಧಾನಕ್ಕೆ ಅಲ್ಲಿರೋ ಆ ಫೀಲಿಂಗ್, ಅಂದರೆ ನಿಮ್ಮಲ್ಲಿ ಯಾವ ಭಾವನೆ ಬಂದು ಆ ಒಂದು ಡಿಸ್ಕಂಫರ್ಟ್ ನಿಮ್ಮಲ್ಲಿ ಕ್ರಿಯೇಟ್ ಆಗ್ತಿದೆಯೋ ಅದು ರಿಲೀಸ್ ಆಗಿಬಿಡುತ್ತೆ. ಇನ್ನು ನಿಮಗೆ ಬೇಕು ಅಂದರೆ ಅಲ್ಲಿ ಯಾವ ಭಾವನೆ ಇದೆಯೋ ಗೊತ್ತಿಲ್ಲ ಅಂದರೂ ಇ ಎಫ್ ಟಿ ಮಾಡ್ಕೊಳ್ಳಿ. ಇ ಎಫ್ ಟಿ ವಿಡಿಯೋ ನಾನು ಈ ಮುನ್ ಮುಂಚೆನೇ ಒಂದು ಸಲ ಹಾಕಿದ್ದೆ ಅಲ್ವಾ, ಆ ಇ ಎಫ್ ಟಿ ಮಾಡಿಕೊಂಡು ರಿಲೀಸ್ ಮಾಡಿ ಅದರಲ್ಲಿರೋದು, ಓಕೆನಾ? ಆಮೇಲೆ ನೆಕ್ಸ್ಟ್ ಬಂದು ನೀವು ಈಗ ಹಣ ಬೇಕು ಅಂತ ಇರುತ್ತೆ, ಯೂನಿವರ್ಸ್ ಹತ್ರ ಕೇಳ್ತೀರಾ, ನನಗೆ ಐವತ್ತು ಸಾವಿರ ಅರ್ಜೆಂಟಾಗಿ ಬೇಕು, ನೀನು ಕೊಟ್ಟಿದ್ಯಾ, ನನಗೆ ಬೇಕಾಗಿರೋ ಹಣನ ನೀನು ನನಗೆ ಸಮಯಕ್ಕೆ ತಕ್ಕ ಸಮಯಕ್ಕೆ ಸರಿಯಾಗಿ ಕೊಟ್ಟಿದ್ಯಾ ಅಂತ ಕೇಳ್ತೀವಿ ಅಲ್ವಾ? ಕೇಳಾದ್ಮೇಲೆ ನಾವೇನು ಮಾಡ್ತೀವಿ? ಹಣ ಸಿಕ್ಕಿದೆ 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 ಅಂತ ಮೂರು ಹೊತ್ತು ಟ್ವೆಂಟಿ ಫೋರ್ ಬೈ ಸೆವೆನ್ ಅದನ್ನೇ ಹೇಳ್ತಾ ಇದ್ದೀವಿ. ಅದನ್ನೇ ಹೇಳ್ತಾ ಇದ್ರೆ ಒಳಗಡೆ ಬ್ಲಾಕೇಜ್ ಇಟ್ಕೊಂಡು ಸಿಕ್ಕಿದೆ ಸಿಕ್ಕಿದೆ ಅಂದರೆ ಎಲ್ಲಿಂದ ಸಿಗುತ್ತೆ? ಬ್ಲಾಕೇಜ್ ಕ್ಲಿಕ್ ಕ್ಲಿಯರ್ ಮಾಡಬೇಕು. ಅಂದರೆ ಇವಾಗ ಬ್ಲಾಕೇಜ್ ಕ್ರಿಯೇಟ್ ಮಾಡೋದಕ್ಕೆ ಎರಡು ಪದ್ಧತಿ ಹೇಳಿದ್ದೀನಿ ಆಲ್ರೆಡಿ. ನಿಮ್ಮ ಫೋಟೋ ಇಟ್ಕೊಂಡು ಹೇಳ್ಕೊಳ್ಳೋದು, ಆಮೇಲೆ ನಿಮ್ಮ ಸ್ಲೋ ಬ್ರೀತಿಂಗ್ ಮಾಡಿ ನಿಮ್ಮಲ್ಲಿ ಎಲ್ಲಿ ಡಿಸ್ಕಂಫರ್ಟ್ ಇದೆಯೋ ರಿಲೀಸ್ ಮಾಡಿ ಅಂತ. ಇಷ್ಟು ಮಾಡಿ ನೀವು ಯೂನಿವರ್ಸ್ಗೆ ಒಂದೇ ಸಲ ಹೇಳಿದ್ರು ಅದಕ್ಕೆ ನೆನಪಿರುತ್ತೆ, ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋ ಹಣ ಸಮಯಕ್ಕೆ ತಕ್ಕಂತೆ ನೀನು ನನಗೆ ಒದಗಿಸ್ಕೊಟ್ಟಿದ್ಯಾ, thank you universe ಅಂತ ದಿನ ಒಂದು ಸಲ ಹೇಳ್ಕೊಳ್ಳಿ ಸಾಕು. ಯಾವಾಗಲೂ ಅದ್ರ ಬಗ್ಗೆನೇ ನೆನೆಸ್ಕೊಂಡು ಅದನ್ನು ಚಾ ತುಂಬ ಅಟ್ಯಾಚ್ ಮಾಡಿ ಇಟ್ಕೋಬೇಡಿ, ಡಿಟ್ಯಾಚ್ ಮಾಡಿ ನಿಮ್ಮಿಂದ. ಯಾವಾಗಲೂ ನನಗೆ ಬೇಕು ನನಗೆ ಬೇಕು, ಇನ್ನೂ ಸಿಕ್ಕಿಲ್ಲ ಇನ್ನೂ ಸಿಕ್ಕಿಲ್ಲ ಅನ್ಕೋತಾ ಇದ್ರೆ ಸಿಗಲ್ಲ. ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟು ನಾವು ಯೂನಿವರ್ಸ್ಗೆ ಸರೆಂಡರ್ ಆಗಿಬಿಡ್ಬೇಕು. ಯೂನಿವರ್ಸಿಗೆ ಹೇಗೆ ಸರೆಂಡರ್ ಆಗೋದು? ಯೂನಿವರ್ಸ್, ನನ್ನ ಕೆಲಸ ನಾನು ಮಾಡಿದ್ದೀನಿ, ನನ್ನಲ್ಲಿರೋ ಬ್ಲಾಕೇಜಸ್ನ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಕ್ಲೆನ್ಸಿಂಗ್ ಮಾಡ್ಕೋತಾ ಇದ್ದೀನಿ. ನನ್ನ ಕಡೆಯಿಂದ ನಾನು ಈ ಥರ ಎಫರ್ಟ್ ಹಾಕಿ ನಾನು ಹಣನ ಪಡ್ಕೊಳ್ಳೋದಕ್ಕೆ ಏನು ಎಫರ್ಟ್ ಹಾಕಬೇಕೋ ಹಾಕ್ತಾ ಇದ್ದೀನಿ. ನನ್ನಲ್ಲಿ ಯಾವ ಕ್ಲೆನ್ಸಿಂಗ್ ಮಾಡ್ಕೋಬೇಕೋ ಮಾಡ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ನಿನಗೆ ಬಿಟ್ಟಿದ್ದೀನಿ, ನಿನ್ನ ಕೆಲಸ ನೀನು ಮಾಡ್ತೀಯ, ನನಗೆ ಗೊತ್ತು. ಅದ್ರ ಜೊತೆಗೆ ನಂಬಿಕೆ ಖಂಡಿತ ಇರಲೇಬೇಕು. ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ, ನಿಮ್ಮನ್ನು ಕ್ಲೆನ್ಸ್ ಮಾಡ್ಕೊಳ್ಳೋದಾಗಿರಲಿ, ಯೂನಿವರ್ಸ್ನ ನಂಬೋದಾಗಿರಲಿ, ಇದೆಲ್ಲ ತುಂಬಾ ನಂಬಿಕೆ, ಟ್ರಸ್ಟ್ ಅನ್ನೋದಿದ್ರೇ ಆಗುತ್ತೆ. ನಂಬದೆ ಸುಮ್ಮನೆ ಏನೋ ಮಾಡೋಣ ಮಾಡಿ ನೋಡೋಣ ಅಂತೆಲ್ಲ ಮಾಡಿದ್ರೆ ಆಗಲ್ಲ. ಸೊ ಯೂನಿವರ್ಸ್ ಮೇಲೆ ಅಪಾರವಾದ ನಂಬಿಕೆ ಇಟ್ಕೊಳ್ಳಿ. ಯೂನಿವರ್ಸ್ ನನ್ನ ತಾಯಿ, ಯೂನಿವರ್ಸ್ ನನ್ನ ತಂದೆ, ನಾನೇನು ಕೇಳಿದರೆ ಅದು ನನಗೆ ಕೊಡುತ್ತೆ. ಸೊ ನಾನೀಗ ಯೂನಿವರ್ಸ್ಗೆ ಹೇಳಿದ್ದೀನಿ, ನನ್ನನ್ನು ನಾನು ಕ್ಲೆನ್ಸ್ ಮಾಡ್ಕೊಂಡಿದ್ದೀನಿ, ಮಿಕ್ಕಿದ್ದು ಯೂನಿವರ್ಸಿಗೆ ಬಿಟ್ಟಿದ್ದೀನಿ. ನಾನು ಎಫರ್ಟ್ ಹಾಕ್ಕೊಂಡು ನಾನು ಏನು ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಿದ್ರೆ ನಂಗೆ ಹಣ ಸಿಗುತ್ತೆ, ಅದ್ರ ಮೇಲೆ ಫೋಕಸ್ ಮಾಡ್ಕೊಂಡು ನಾನು ಹೋಗ್ತೀನಿ.
ಈ ಥರ ಅಂದ್ಕೊಳ್ಳಿ. ಸೊ ನಂಬಿಕೆ ತುಂಬ ಮುಖ್ಯ. ನಂಬಿ ಸರೆಂಡರ್ ಆಗಿಬಿಡಿ ಯೂನಿವರ್ಸ್ಗೆ. ನನ್ನ ಕಡೆಯಿಂದ ಕ್ಲೆನ್ಸ್ ಮಾಡ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದನ್ನು ನಿನಗೆ ಬಿಟ್ಟಿದ್ದೀನಿ ಯೂನಿವರ್ಸ್, ನೀನೇನು ಮಾಡ್ತೀಯ ಮಾಡು, ಎಲ್ಲ ನನ್ನ ಒಳ್ಳೇದಕ್ಕೆ ಮಾಡ್ತೀಯ, ನೀನೇನೇ ಮಾಡಿದ್ರು. ಇದನ್ನು ಹೇಳ್ಕೊಳ್ಳಿ. ಇನ್ನು ಲಾಸ್ಟ್ ಕೊನೆಯದಾಗಿ, ಯಾರನ್ನು ಯಾವುದನ್ನು ಬ್ಲೇಮ್ ಮಾಡಬೇಡಿ, ಕಂಪ್ಲೇಂಟ್ ಮಾಡಬೇಡಿ. ನಿಮ್ಮ ಫ್ಯಾಮಿಲಿಯಲ್ಲೇ ಆಗಲಿ, ಅಥವಾ ಬೇರೆ ನಿಮ್ಮ ಕೆಲಸದಲ್ಲೇ ಆಗಲಿ, ಅಥವಾ ನಿಮಗೆ ಕೊಡಬೇಕಾಗಿರೋರನ್ನೇ ಆಗಲಿ, ಅಥವಾ ನೀವು ಯಾರಿಗೆ ಕೊಡಬೇಕೋ ಅವ್ರಿಗೆ ಆಗಲಿ, ಯಾರನ್ನೂ ಬ್ಲೇಮ್ ಮಾಡಬೇಡಿ. ಯಾವುದಕ್ಕೂ ಅಷ್ಟೇ. ಮಕ್ಕಳು ಚಿ ಚಿಕ್ಕ ಚಿಕ್ಕ ಕೆಲಸಗಳು ಮಾಡ್ತಿರ್ತಾರೆ ಮನೇಲಿ, ಎಲ್ಲ ನಿನ್ನಿಂದ, ಎಲ್ಲ ನಿಮ್ಮ ಅಮ್ಮನಿಂದ, ಎಲ್ಲ ನಿಮ್ಮ ಅಪ್ಪನಿಂದ, ಈ ಥರ ಮಾತುಗಳೆಲ್ಲ ಮನೆಗಳಲ್ಲಿ ಕೇಳಿಸ್ತಾ ಇರುತ್ತೆ. ಯಾವಾಗ ನಾವು ಇನ್ನೊಬ್ಬರ ಮೇಲೆ ಜಾಸ್ತಿ ಬ್ಲೇಮ್ ಮಾಡ್ತಾ ಇರ್ತೀವಿ, ಜಾಸ್ತಿ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ನಮ್ಮಲ್ಲೇ ಆ ಬ್ಲಾಕೇಜ್ ಹೋಗಲ್ಲ. ಸೊ ನಿಮಗೆ ಹಣ ಬೇಕು ಅಂದರೆ ಎಲ್ಲರನ್ನೂ ಅವರನ್ನು ಅವ್ರವ್ರ ಪಾಡಿಗೆ ಅವ್ರವ್ರನ್ನ ಬಿಟ್ಟುಬಿಡಿ. ಅವ್ರು ಏನೇ ಮಾಡ್ತಿದ್ರು ನಿಮ್ಗೆ ಇರಿಟೇಟ್ ಆಗ್ತಾ ಇದೆಯಾ, ಒಂದು ಸಲ ಹೇಳಿ ಸುಮ್ಮನಾಗಿ. ನಿಮ್ಮಲ್ಲಿರೋ ಬ್ಲಾಕೇಜನ್ನು ನೀವು ತೆಗೆಯೋದ್ರ ಮೇಲೇ ಫೋಕಸ್ ಮಾಡಿ. ಈ ಇಷ್ಟು ಮಾಡಿದ್ರೆ ಆಮೇಲೆ ನೀವು ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡ್ಕೊಳ್ಳಿ. ಆಮೇಲೆ ನೋಡಿ ಹೇಗೆ ಬರುತ್ತೆ. ಹಣನ ಪ್ರೀತಿ ಮಾಡಿ, ಅದಕ್ಕೆ ಜಾಸ್ತಿ ಪ್ರೀತಿ ಕೊಡಿ. ಹಣನ ಹೀಗಿಟ್ಕೊಂಡು ಅದರ ಅದರ ಜೊತೆ ಮಾತಾಡಿ, ನನಗೆ ನೀನಂದರೆ ತುಂಬ ಇಷ್ಟ, ಪ್ರಾಣ, ಸೊ ನೀನು ಇನ್ಮೇಲೆ ನನ್ನ ಜೊತೆನೇ ಇರ್ತೀಯ ಅನ್ನೋ ನಂಬಿಕೆ ನನಗಿದೆ, ನಾನು ಇನ್ಮೇಲೆ ನಿನ್ನನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ, ನೀನು ನನ್ನನ್ನು ಅಟ್ರ್ಯಾಕ್ಟ್ ಮಾಡ್ಕೊ, ಈ ಥರ ಮಾತಾಡ್ಕೊಳ್ಳಿ. ಹೇಗೆ ಬರಲ್ಲ ನೋಡೋಣ. ಸೊ ಈ ರೀತಿ ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡಿಕೊಂಡು, ಬ್ಲಾಕೇಜನ್ನು ಕ್ಲಿಯರ್ ಕ್ಲಿಯರ್ ಮಾಡಿಕೊಂಡು, ಹಣವನ್ನು ಪಡ್ಕೊಂಡು, ನೀವೆಲ್ಲರೂ ನಿಮ್ಮ ವಿಶಸ್ ಎಲ್ಲ ಅಚೀವ್ ಆಗಿ, ಎಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸಲ್ಲಿ ಮನಸಾರೆ ಹೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you. Bye.